ಇವತ್ತು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸ್ವಾಮಿ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಒಂದು ನೇತೃತ್ವದಲ್ಲಿ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ನಮ್ಮ ಕೋಲಾರ ಶಾಸಕರಾದಂತಹ ಮಂಜಣ್ಣ ನಮ್ಮ ಮಾರ್ಗದರ್ಶನದಲ್ಲಿ ಅದೇ ರೀತಿ ನಮ್ಮ ಅಜಿನಾರಾಯಣ ಅವರೊಂದು ನೇತೃತ್ವದಲ್ಲಿ ಇವತ್ತು ನಾವು ಅಮಾನನ್ನ ರಾಮಲಿಂಗರೆಡ್ಡನ್ನ ರಾಜೇಂದ್ರ ಗೌಡರು ಎಲ್ಲ ನಾಯಕರ ಒಂದು ಸಾಮೂಹಿಕ ನಾಯಕತ್ವದಲ್ಲಿ ಇವತ್ತು ಸುಮಾರು ಒಂದು ಎಂಟು ಬಸ್ಗಳನ್ನ ನಾವು ಪ್ರತಿಭಟನೆಗೆ ಏನ್ ಫ್ರೀಡಂ ಪಾರ್ಕ್ ನಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ವಿರುದ್ಧ ಏನ್ ಪ್ರತಿಭಟನೆ ಇದೆ ಬೆಲೆ ಏರಿಕೆ ನಿರಂತರವಾಗಿ ಬೆಲೆ ಏರಿಕೆ ಮಾಡಿ ಜನರಿಗೆ ಇವತ್ತು ದಾರಿಪಾಲು ಪಾಲು ಬೀದಿ ಅದಕ್ಕೆ ಅದರ ವಿರುದ್ಧ ನಾವೆಲ್ಲ ಸೇರಿ ಇವತ್ತು ಮುಳಬಾಲ್ ತಾಲೂಕಿನಿಂದ ಇಡೀ ರಾಜ್ಯದಿಂದ ಸೇರಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕರಿಸಿ ಕೇಂದ್ರ ಸರ್ಕಾರವನ್ನು ಧಿಕ್ಕರಿಸಿ ಇವತ್ತು ನಾವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ ಆ ಪ್ರತಿಭಟನೆ ನಮ್ಮ ತಾಲೂಕು ನಮ್ಮ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಎಲ್ಲಾ ಕಾಂಗ್ರೆಸ್ ನಾಯಕರು ಹೋಗ್ತಾ ಇರೋದಕ್ಕೆ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಕಾ ಈ ಹೋರಾಟ ಯಶಸ್ವಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ